ಒಂದೊಂದು ಕಾಲಕ್ಕೆ ಒಂದೊಂದು ಪರಿ ಎಂಬ ಕನ್ನಡ ಗಾದೆ ಮಾತಿನ ವಿವರಣೆಯನ್ನು ನೋಡೋಣ. ಗಾದೆ ಮಾತು: ಒಂದೊಂದು ಕಾಲಕ್ಕೆ ಒಂದೊಂದು ಪರಿ. ಅರ್ಥ: ಈ ಗಾದೆಯು ಕಾಲ ಬದಲಾದಂತೆ ಪರಿಸ್ಥಿತಿಗಳು, ಆಚಾರಗಳು ಮತ್ತು ಅಗತ್ಯತೆಗಳು ಬದಲಾಗುತ್ತವೆ ಎಂಬುದನ್ನು ಸೂಚಿಸುತ್ತದೆ. ಪ್ರತಿಯೊಂದು ಸಮಯಕ್ಕೂ ತನ್ನದೇ ಆದ ಮಹತ್ವ, ಮೌಲ್ಯ ಮತ್ತು ವಿಧಾನಗಳಿರುತ್ತವೆ. ಒಂದು ಕಾಲದಲ್ಲಿ ಸರಿ ಎನಿಸಿದ್ದು ಇನ್ನೊಂದು ಕಾಲದಲ್ಲಿ ತಪ್ಪಾಗಬಹುದು ಅಥವಾ ಅಪ್ರಸ್ತುತವಾಗಬಹುದು. ವಿವರಣೆ: ಜೀವನವು ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಋತುಗಳು ಬದಲಾಗುತ್ತವೆ, ತಂತ್ರಜ್ಞಾನ ಮುಂದುವರಿಯುತ್ತದೆ, ಸಮಾಜದ ಮೌಲ್ಯಗಳು ಮತ್ತು ಆದ್ಯತೆಗಳು ಸಹ ಬದಲಾಗುತ್ತವೆ. ಈ ಬದಲಾವಣೆಗಳಿಗೆ ಅನುಗುಣವಾಗಿ ನಾವು ನಮ್ಮ ಆಲೋಚನೆಗಳು, ನಡವಳಿಕೆಗಳು ಮತ್ತು ಕಾರ್ಯಶೈಲಿಯನ್ನು ಬದಲಾಯಿಸಿಕೊಳ್ಳಬೇಕಾಗುತ್ತದೆ. ಕಾಲದ ವೈಶಿಷ್ಟ್ಯ: ಪ್ರತಿಯೊಂದು ಕಾಲಘಟ್ಟವೂ ತನ್ನದೇ ಆದ ವಿಶಿಷ್ಟತೆಯನ್ನು ಹೊಂದಿರುತ್ತದೆ. ಹಿಂದೆ ಇದ್ದ ಕಟ್ಟುಪಾಡುಗಳು, ನಂಬಿಕೆಗಳು ಮತ್ತು ಜೀವನಶೈಲಿ ಈಗ ಇಲ್ಲದಿರಬಹುದು. ಹೊಸ ಆವಿಷ್ಕಾರಗಳು ಮತ್ತು ಬದಲಾದ ಪರಿಸ್ಥಿತಿಗಳು ಹೊಸ ರೀತಿಯ ಚಿಂತನೆ ಮತ್ತು ಕಾರ್ಯನಿರ್ವಹಣೆಯನ್ನು ಬಯಸುತ್ತವೆ. ಹೊಂದಿಕೊಳ್ಳುವಿಕೆ: ಯಶಸ್ವಿ ಜೀವನಕ್ಕೆ ಹೊಂದಿಕೊಳ್ಳುವಿಕೆ ಬಹಳ ಮುಖ್ಯ. ಕಾಲಕ್ಕೆ ತಕ್ಕಂತೆ ಬದಲಾಗದಿದ್ದರೆ ನಾವು ಹಿಂದೆ ಉಳಿಯುವ ಸಾಧ್ಯತೆ ಇದೆ. ಹೊಸ ಬದಲಾವಣೆಗಳನ್ನು ಸ್ವಾಗತಿಸುವುದು ಮತ್ತು ಅದಕ್ಕೆ ತಕ್ಕಂತೆ ನಮ್ಮನ್ನು ನಾವು ಸಜ್ಜುಗೊಳಿಸಿಕೊಳ್ಳುವುದು ಅಗತ್ಯ. ಸಂದರ್ಭದ ಮಹತ್ವ: ಯಾವುದೇ ಒಂದು ವಿಷಯದ ಮೌಲ್ಯ ಅಥವಾ ಪರಿಣಾಮವು ಅದು ನಡೆಯುವ ಕಾಲ ಮತ್ತು ಸಂದರ್ಭವನ್ನು ಅವಲಂಬಿಸಿರುತ್ತದೆ. ಒಂದು ನಿರ್ದಿಷ್ಟ ಸಮಯದಲ್ಲಿ ಉಪಯುಕ್ತವಾಗಿದ್ದದ್ದು ಮತ್ತೊಂದು ಸಮಯದಲ್ಲಿ ನಿಷ್ಪ್ರಯೋಜಕವಾಗಬಹುದು. ಉದಾಹರಣೆಗಳು: ಹಿಂದೆ ಕೃಷಿಯೇ ಮುಖ್ಯ ಉದ್ಯೋಗವಾಗಿತ್ತು, ಆದರೆ ಈಗ ತಂತ್ರಜ್ಞಾನ ಮತ್ತು ಸೇವಾ ಕ್ಷೇತ್ರಗಳು ಮಹತ್ವ ಪಡೆದಿವೆ. ಹಿಂದಿನ ಕಾಲದಲ್ಲಿ ಪತ್ರಗಳ ಮೂಲಕ ಸಂವಹನ ನಡೆಸಲಾಗುತ್ತಿತ್ತು, ಆದರೆ ಈಗ ಮೊಬೈಲ್ ಮತ್ತು ಇಂಟರ್ನೆಟ್ ಸಂವಹನವನ್ನು ಸುಲಭಗೊಳಿಸಿವೆ. ಹಿಂದಿನ ಪೀಳಿಗೆಯವರ ಮೌಲ್ಯಗಳು ಮತ್ತು ಆದ್ಯತೆಗಳು ಈಗಿನ ಯುವ ಪೀಳಿಗೆಯವರ ಆದ್ಯತೆಗಳಿಗಿಂತ ಭಿನ್ನವಾಗಿರಬಹುದು. ಸಾರಾಂಶವಾಗಿ, ಒಂದೊಂದು ಕಾಲಕ್ಕೆ ಒಂದೊಂದು ಪರಿ ಎಂಬ ಗಾದೆಯು ನಾವು ಕಾಲದೊಂದಿಗೆ ಬದಲಾಗಬೇಕು ಮತ್ತು ಪ್ರತಿಯೊಂದು ಸಮಯದ ಮಹತ್ವವನ್ನು ಅರಿತುಕೊಳ್ಳಬೇಕು ಎಂಬುದನ್ನು ತಿಳಿಸುತ್ತದೆ. ಸ್ಥಿರವಾಗಿರದೆ ಬದಲಾವಣೆಗೆ ತೆರೆದುಕೊಂಡರೆ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದು. ನಿಮಗೆ ಈ ವಿವರಣೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಬೇರೆ ಯಾವುದೇ ಗಾದೆ ಮಾತುಗಳ ವಿವರಣೆ ಬೇಕಿದ್ದರೂ ಕೇಳಬಹುದು.